Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಮ್ಯಾಂಗೋ ಸೀಸನ್ಗಳು ಬರ್ತಾಗ ಮ್ಯಾಂಗೋ ಸೀಸನಲ್ಲೇ ಮ್ಯಾಂಗೋದಲ್ಲೇ ಮುಗಿಸ್ಬಿಡೋಣ ಅಂತ. ಸೊ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ, ಹಾಗೆ ಎಲ್ಲರಿಗೂ ಅವೈಲೇಬಲ್ ಆಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸೊ ಅದು ಈಸಿಯಾಗಿರುತ್ತೆ ಅಂತ ಕೂಡ ಮಾಡ್ತಾಯಿದ್ದೀನಿ. mango thokku ತುಂಬ ಚೆನ್ನಾಗಿರುತ್ತೆ. ಸೊ ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ.
ಈಗ ನೋಡಿ, ನಾನು ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಹುಳಿ ಇರೋದೇ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಸ್ವಲ್ಪ ಹುಳಿ ಇದೆ, ಜಾಸ್ತಿ ಅಂತ ಹುಳಿ ಇಲ್ಲ. ಸೊ ಹುಳಿ ಇರೋ ಮಾವಿನಕಾಯಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಅದ್ಭುತವಾಗಿರುತ್ತೆ. ರೈಸ್ಗೆ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಸೈಡಲ್ಲಿ ನಾವು ಹಾಕ್ಕೊಂಡು ತಿನ್ನೋದಕ್ಕೆ ಒಂದ್ಸರಿ ಟ್ರೈ ಮಾಡಿ, ಈಸಿ ಕೂಡ ಆಗಿರುತ್ತೆ.
ಇದು ಸಿಪ್ಪೆ ತೆಕ್ಕೋಬೇಕು. ನಾವು ಫಸ್ಟು ಸಿಪ್ಪೆ ತೆಗೆದು ನೀಟಾಗಿ ತುರ್ಕೋಬೇಕಾಗುತ್ತೆ. ಈ ರೀತಿ ನಾವು ಸಿಪ್ಪೆನೆಲ್ಲ ತೆಕ್ಕೊಳ್ಳೋಣ. ತೊಳೆದಿಟ್ಕೊಂಡಿದ್ದೀನಿ ನಾನು. ತೊಳೆದು ನೀಟಾಗಿ ಒರೆಸ್ಕೊಂಡು ಆಮೇಲೆ ಈ ರೀತಿ ಸಿಪ್ಪೆನ ತೆಕ್ಕೊಂಡ್ಬಿಡೋಣ. ತೆಗೆದುಬಿಟ್ಟು ನೀಟಾಗಿ ತುರಿದಿಟ್ಕೊಳ್ಳಿ. ಈ ರೀತಿ ಒಂದು ತುರೆಮಣಿ ತೊಗೊಂಡು ನೀಟಾಗಿ ತುರ್ಕೊಳ್ಳಿ. ದಪ್ಪ ಇದ್ರೂ ಪರವಾಗಿಲ್ಲ, ನೀಟಾಗಿ ತುರಿದುಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಎಲ್ಲದನ್ನು ಹೀಗೆ ತುರ್ಕೊಳ್ಳೋಣ. ನೋಡಿ, ನಾನೆಲ್ಲ ತುರಿದಿಟ್ಕೊಂಡಿದ್ದೀನಿ ಈ ರೀತಿ. ಎರಡು ಮಾವಿನಕಾಯಲ್ಲಿ ನನಗೆ ಇಷ್ಟ ಆಗಿದೆ. ಸೊ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ ನೀವು, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ನಾವಿದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಮೆಂತೆ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಮೆಂತೆ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಜೀರಿಗೆ ಒಂದೆರಡು ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಮಕ್ಳಿಗೆ ಲೀವ್ಗಳು ಕೊಟ್ಬಿಟ್ಟು ನಮಗೆ ಎಲ್ಲ ಮನೇಲಿ ಡಿಸ್ಟರ್ಬೆನ್ಸ್, ವೀಡಿಯೋನೇ ಮಾಡೋಕ್ಕಾಗ್ತಿಲ್ಲ ಈ ಫೋರ್ ಫೈವ್ ಡೇಸಿಂದ. ಗಲಾಟೆ, ಡಿಸ್ಟರ್ಬೆನ್ಸು, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ ಸೌಂಡ್ಗೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಹಾಗೆ ಸಾಸಿವೆ ಒಂದೆರಡು ಟೇಬಲ್ ಸ್ಪೂನಷ್ಟು, ಎಲ್ಲ ಎರಡೆರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಹಾಗೆ ಕೊತ್ತಂಬರಿ ಕಾಳು ಕೂಡ ಒಂದೆರಡು ಟೇಬಲ್ ಸ್ಪೂನ್ ಬೇಕು. ಈಗ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾನು ಇಲ್ಲಿ ಒಂದು ಒಂದಿಷ್ಟು ಎಸಳು ಕರಿಬೇವು, ಹಾಗೆ ಒಂದು ಹತ್ತರಿಂದ ಹದಿನೈದು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಲೋ ಫ್ಲೇಮೇ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಘಮ ಬರುತ್ತೆ ಈ ತೊಕ್ಕು. ಆಮೇಲೆ ತುಂಬ ಚೆನ್ನಾಗಿ ಮಾಡ್ಕೋಬೋದು. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ನಲ್ಲಿ ನಾವು ಆರಾಮಾಗಿ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಇದಕ್ಕೆ ನಾವು ಯಾವುದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಬಳಸಲ್ಲ, ಯಾರು ಬೇಕಾದರೂ ಮಾಡ್ಕೋಬೋದು. ಊಟದಲ್ಲಿ ಸ್ವಲ್ಪ ಸೈಡಿಗೆ ಹಾಕ್ಕೊಳ್ಳೋಕ್ಕೆ, ಇಲ್ಲ ಬರೀ ರೈಸನ್ನ ಲಂಚ್ ಬಾಕ್ಸು ಕೂಡ ಇದನ್ನು ನಾವು ರೈಸಿಗೆ ಮಿಕ್ಸ್ ಮಾಡಿ ಲಂಚ್ ಬಾಕ್ಸು ಕೂಡ ನಾವು ಪ್ಯಾಕ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ. ನೋಡಿ, ಈ ರೀತಿ ನಿಧಾನಕ್ಕೆ ಲೋ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು. ಅಂದರೆ ಸೀದೋಗ್ಬಾರ್ದು, ಈ ಹಾಗೆ ನಮಗೆ ನೀಟಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಡ್ರೈ ರೋಸ್ಟೇ ಮಾಡ್ಕೋಬೇಕು, ಆಯಿಲ್ ಏನು ಹಾಕಬೇಡಿ, ಹೀಗೇನೆ ರೋಸ್ಟ್ ಮಾಡ್ಕೋಬೇಕು. ಸೊ ಇದು ರೋಸ್ಟ್ ಆಗಿದೆ ನೀಟಾಗಿ ನೋಡಿ, ಎಲ್ಲ ಕರಿಬೇವಿನ ಸೊಪ್ಪು ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ತುಂಬ ಸೀದೋಗ್ಬಾರ್ದು. ಈಗ ನಾವು ಪ್ಲೇಟ್ಗೆ ಸರ್ವ್ ಎಲ್ಲ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ ಇದು, ಆಮೇಲೆ ಪೌಡರ್ ಮಾಡ್ಕೋಬೇಕು. ನಾವು ಬಾಣಲೆ ಬಿಸಿ ಆಗಿದೆ, ಈಗ ಆಯಿಲ್ನ ಸೇರಿಸ್ಕೊಳ್ಳೋಣ. ಸೊ ನಾನಿಲ್ಲಿ ಸನ್ಪ್ಯೂರ್ ಆಯಿಲ್ನೇ ಸೇರಿಸ್ತಾ ಇದ್ದೀನಿ. ಸೊ ಆಯಿಲ್ ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿರುತ್ತೆ. ಆಮೇಲೆ ನೀವು, ನಾನಿವಾಗ ಸನ್ಪ್ಯೂರ್ ಆಯಿಲ್ ಬಳಸ್ತಾ ಇದ್ದೀನಿ, ಬಟ್ ನೀವು ಶೇಂಗಾ ಬೀಜದ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಬಟ್ ತುಂಬ ದಿನ ಇಡೋಕ್ಕಾಗಲ್ಲ. ಅದೇನಾಗ್ಬಿಡುತ್ತೆ ಅಂದರೆ ನೀವು ಒಂದು ತ್ರೀ ಫೋರ್ ಡೇಸು ಅಂದರೆ ಒನ್ ವೀಕ್ವರೆಗೂ ಅಷ್ಟೇ ಯೂಸ್ ಮಾಡೋಕ್ಕಾಗತ್ತೆ, ಆಮೇಲೆ ಯೂಸ್ ಮಾಡೋಕ್ಕಾಗಲ್ಲ, ಅದು ಹಾಳಾಗುತ್ತೆ ಪಿಕ್ಕಲ್ಸು. ಸೊ ಈ ಥರ ಸನ್ಪ್ಯೂರ್ ಆಯಿಲ್ ಇಟ್ಕೊಂಡ್ರೆ ನೀವು ಎಷ್ಟು ತಿಂಗಳಾದರೂ ಇಟ್ಕೋಬೋದು, ಅಷ್ಟು ದಿನ ಸ್ಟೋರ್ ಮಾಡ್ಬೋದು, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಬೇಗ ಹಾಳು ಕೂಡ ಆಗಲ್ಲ. ಸೊ ನಾನು ಇವಾಗ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬರಲಿ, ಸ್ವಲ್ಪ ಫ್ರೈ ಆದರೆ ಸಾಕು. ಸೊ ಇದು ಈಸಿಯಾಗಿ ತುಂಬ ಫಾಸ್ಟಾಗಿ ಕೂಡ ಮಾಡ್ಕೋಬೋದು, ಹಾಗೆ ತುಂಬ ಟೇಸ್ಟಿಯಾಗಿ ರೈಸ್ಗೆಲ್ಲ ಮಿಕ್ಸ್ ಮಾಡ್ಕೊಂಡು ಲಂಚ್ ಬಾಕ್ಸ್ಗೆ ಹಾಕೋಬೋದು ಆಗಲೇ ಹೇಳ್ದಾಗೆ. ಸೊ ಸಾಂಬಾರೆಲ್ಲ ಮಾಡೋಕ್ಕೆ ಕಷ್ಟ ಆಯಿತು ಬೇಗ ಅಂದರೆ ಬಿಸಿದೊಂದು ರೈಸ್ ಇದ್ದರೆ ಸಾಕು. ಈ ಟ್ರಿಪ್ಗೆ ಹೋಗುವಾಗ, ಟೂರ್ಗಳಿಗೆ ಹೋದಾಗ, ನಾವೆಲ್ಲರೂ ಹೋದಾಗ ಔಟ್ಸೈಡ್ ಹೋದಾಗ ಈ ಥರದೊಂದು ಮಾಡ್ಕೊಂಡು ತೊಗೊಂಡು ಹೋದರೆ ಆರಾಮಾಗಿ ನಾವು ಏನಾದರೂ ಕುಕ್ಕರು ಅನ್ನ ರೈಸು ಈ ಥರದ್ದೇನಾದ್ರು ನಾವು ತೊಗೊಂಡು ಜೊತೆಲಿ ಇಟ್ಕೊಂಡು ಹೋಗಿದ್ರೆ ರೈಸ್ ಒಂದು ಮಾಡಿಕೊಂಡ್ರು ಸಾಕು. ಔಟ್ಸೈಡೆಲ್ಲ ಹೋಟೆಲಲ್ಲಿ ಊಟ ಸೆಟ್ ಆಗಲ್ಲ ಕೆಲವು ಟೈಮಲ್ಲಿ, ಜಾಸ್ತಿ ಕಾ ಅದಕ್ಕೆಲ್ಲ ಜಾಸ್ತಿ ಜನ ಹೋದಾಗ ಜಾಸ್ತಿ ದುಡ್ಡುಗಳು ಬೇಕಾಗುತ್ತೆ. ಸೊ ಮನೆಯಿಂದ ನಾವು ಸ್ಟೌವು ಈ ಥರದ್ದೆಲ್ಲ ತೊಗೊಂಡೋದ್ರೆ ಮನೇಲಿ ಒಂದಿಷ್ಟು ತೊಕ್ಕುಗಳು, ಉಪ್ಪಿನಕಾಯಿಗಳು ಇವೆಲ್ಲ ಮಾಡ್ಕೊಂಡು ಹೋಗ್ಬಿಟ್ರೆ ಈಸಿಯಾಗಿ ಕೂಡ ಕ್ಯಾರಿ ಮಾಡ್ಬೋದು, ಬೇಗ ಕ್ವಿಕ್ಕಾಗಿ ನಮಗೆ ಅಡುಗೆ ಕೂಡ ರೆಡಿ ಆಗುತ್ತೆ ರೈಸ್ ಒಂದು ಮಾಡ್ಕೊಂಬಿಟ್ರೆ. ಸೊ ಈಗ ಕರಿಬೇವಿನ ಸೊಪ್ಪು ಹಾಕೋಣ. ಇವಾಗೆಲ್ಲ ಸಮ್ಮರ್ ಸೀಸನ್ನು, ಎಲ್ಲರೂ ಟ್ರಿಪ್ಗಳಿಗೆ ಹೋಗ್ಬೇಕು, ಔಟ್ಸೈಡ್ ಹೋಗ್ಬೇಕು ಅಂತ ತುಂಬ ಜನ ಅನ್ಕೋತಾ ಇರ್ತಾರೆ, ಹೋಗ್ತಾರೆ ಕೂಡ. ಸೊ ಹೋದಾಗ ನೀವು ಈ ಥರ ತೊಗೊಂಡು ಹೋಗ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಡಬ್ಬದಲ್ಲಿ ಹಾಕ್ಕೊಂಡು ತೊಗೊಂಡೋದ್ರೆ ಆರಾಮಾಗಿ ನಾವು ಊಟಕ್ಕೆ ಹಾಕ್ಕೊಂಡು ತಿನ್ಬೋದು, ನಮಗೆ ಬಾಯಿ ಕೂಡ ಕೆಡೋದಿಲ್ಲ ಆಚೆ ಹೋಗಿ ಬಂದರೂ ಕೂಡ. ಈಗ ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ತುರಿದಿಟ್ಕೊಂಡಿರುವಂಥ ಮ್ಯಾಂಗೋ ಕೂಡ ಸೇರಿಸ್ಕೊಳ್ಳೋಣ. ಎರಡೇ ಮಾವಿನಕಾಯಿ ನಾನು ತುರ್ಕೊಂಡಿದ್ದು. ನಿಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಜಾಸ್ತಿ ಮಾವಿನಕಾಯಿ ತುರಿದು ಆಯಿಲ್ ಕೂಡ ಜಾಸ್ತಿ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಮಾಡಿಟ್ಕೊಂಡ್ಬಿಟ್ರೆ ನಿಮ್ಗೊಂದು ಸಿಕ್ಸ್ ಮಂತು ಒನ್ ಇಯರು ಈ ಥರ ಎಲ್ಲ ಸ್ಟೋರ್ ಮಾಡ್ಕೊತಾ ಇರಿ. ಆವಾಗ ಸೀಸನಲ್ಲಿ ನಮಗೆ ಯೂಸ್ ಆಗುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಟರ್ಮರಿಕ್ ಪೌಡ್ರನ್ನ ಕೂಡ ಸೇರಿಸ್ಕೊಳ್ಳೋಣ. ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ನೀವು ಒಂದ್ಸರಿ ಮಾಡ್ಕೊಂಡು ನೀವು ತಿಂದು ನೋಡಿ, ಆವಾಗಲೇ ಗೊತ್ತಾಗೋದು ನಿಮಗೆ. ಇಲ್ಲ ಅಂದರೆ ಅದ್ರ ಫೀಲ್ ನಿಮ್ಗೆ ಗೊತ್ತಾಗಲ್ಲ. ಏನು ಬರೀ ಮಾವಿನಕಾಯಿ ರೆಸಿಪಿಗಳು ಅನ್ಕೋಬೋದು ನೀವು, ಬಟ್ ಆ ಸೀಸನಲ್ಲಿ ಬರೋದು ಮಾಡ್ಕೊಂಡು ನೋಡಿ, ಎಲ್ಲ ಸ್ಟಾಕ್ ಮಾಡ್ಕೊಳ್ಳಿ. ಒಂದು ಸಿಕ್ಸ್ ಮಂತ್ ಆದರೂ ನೀವು ಆರಾಮಾಗಿ ಮ್ಯಾನೇಜ್ ಮಾಡ್ಕೋಬೋದು ಮನೆಗಳಲ್ಲಿ. ಈ ತೊಕ್ಕುಗಳು, ಟೊಮೆಟೊ ತೊಕ್ಕು, ಪಿಕ್ಕಲ್ಸು ನಾವೆಲ್ಲ ಮಾಡಿದ್ದೀವಲ್ಲ ವಿಡಿಯೋದಲ್ಲಿ. ಸೊ ಅವೆಲ್ಲ ಕೂಡ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ಔಟ್ಸೈಡ್ ಹೋದಾಗ, ಟ್ರಾವೆಲಿಂಗ್ ಹೋದಾಗ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ಮಾಡಿದ್ದೆಲ್ಲ ತೊಕ್ಕುಗಳು ಆಲ್ರೆಡಿ ಎಲ್ಲ ಖಾಲಿನೇ ಆಗೋಯ್ತು. ನಮ್ಮಮ್ಮ ಮನೆಯಿಂದ ತಂದಿದ್ದು ಕೂಡ ಖಾಲಿ ಆಯಿತು, ಇನ್ನು ಸ್ವಲ್ಪ ಮಟ್ಟಿಗಿದೆ. ಸೊ ಇವಾಗ ಅದಕ್ಕೆ ಮತ್ತೆ ನಾನು mango thokku ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಈಗ ಇದಕ್ಕೆ ನಾವು ಸಾಲ್ಟ್ ಕೂಡ ಇವಾಗಲೇ ಸೇರಿಸ್ಕೊಳ್ಳೋಣ. ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಸಾಲ್ಟಲ್ಲಿ ಇವಾಗ ಮ್ಯಾಂಗೋದಲ್ಲಿ ಹಾಕಿದ್ರೆ ಮಾವಿನಕಾಯಿ ಜೊತೆಯಲ್ಲೇ ಚೆನ್ನಾಗಿ ಅದು ಉಪ್ಪು ಚೆನ್ನಾಗಿ ಎಳ್ಕೊಳ್ಳುತ್ತೆ. ಆ ಕಾರಣದಿಂದ ಈ ಟೈಮಲ್ಲಿ ಹಾಕ್ಕೋಬೇಕು. ಆಗಲೇ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಮಸಾಲೆ ಆಗಲೇ ಹುರ್ಕೊಂಡಿರೋದು. ಅದ್ರ ಜೊತೆಗೆ one table spoon red chilli ಪೌಡ್ರನ್ನ ಕೂಡ ಖಾರ ಇರೋದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸೊ ನಿಮಗೆ ಖಾರ ಅಷ್ಟೊಂದು ಬೇಡ ಅನ್ನೋರು ಬ್ಯಾಡಗೆ ಮೆಣಸಿನ್ಕಾಯಿ ನಾವು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದನ್ನೇ ಹಾಕ್ಕೊಂಡ್ರೆ ಸಾಕು. ಸೊ ಅದರಲ್ಲಿ ಅಷ್ಟೊಂದು ಖಾರ ಅಂಶ ಇರೋದಿಲ್ಲ, ಸ್ವಲ್ಪ ಕಮ್ಮಿ ಇರುತ್ತೆ, ಜಾಸ್ತಿನೇ ಕಮ್ಮಿ ಇರುತ್ತೆ. ಅದು ಟೇಸ್ಟಿಗೆ ಮಾತ್ರನೇ ಯೂಸ್ ಆಗುತ್ತೆ, ಕಲರ್ಗೂ ಟೇಸ್ಟಿಗೆ. ಸೊ ನಮಗೆ ಸ್ವಲ್ಪ ಖಾರಕ್ಕೂ ಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ red chilli powder one table spoon ಅಷ್ಟು ಸೇರಿಸ್ಕೊಂಡಿದ್ದೀನಿ ಅದರಲ್ಲಿ. ಈ ಸ್ವಲ್ಪ ಚೆನ್ನಾಗಿ ಊರಬೇಕು, ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ತಾ ಆಗ್ತಾ ಬಾಡಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸಪ್ರೇಟಾಗಿ ಅದು ಆಯಿಲೆಲ್ಲ ಬಿಟ್ಕೋಬೇಕು, ಆ ರೀತಿ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೋತಾ ಇರೋಣ. ಎರಡೆರಡು ನಿಮಿಷಕ್ಕೂ ಒಂದ್ಸರಿ ಈ ಥರ ತಿರುಗಿಸ್ಕೋತಾ ಇರಿ, ಚೆನ್ನಾಗಿ ಫ್ರೈ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಅದು ಉಪ್ಪಲ್ಲಿ ಚೆನ್ನಾಗಿ ಸ್ವಲ್ಪ ಅದು ಬಾಡ್ತಾ ಇರಬೇಕು ಸ್ವಲ್ಪ ಆಯಿಲಲ್ಲಿ, ನಮಗೆ ಆವಾಗ ಗೊತ್ತಾಗುತ್ತೆ ನಾವು ಹಾಕಿದಾಗ ಯಾವ ಥರ ಇರುತ್ತೆ, ಆಮೇಲೆ ಯಾವ ಥರ ಇರುತ್ತೆ ಅಂತ. ಸೊ ನಾನು ಇನ್ಸ್ಟೆಂಟಾಗಿ ಮಾಡೋದು ಕೂಡ ತೋರಿಸಿದ್ದೀನಿ mango thokkuಲ್ಲಿ. ಲಾಸ್ಟ್ ಟೈಮ್ ಅಂದರೆ ತುಂಬ ಹಳೇದು, ಅಂದರೆ ನನ್ನ ಚಾನಲ್ ಓಪನ್ ಆಗಿ ಹೊಸ್ತ್ರಲ್ಲಿ ಈಗ ತ್ರೀ ಫೋರ್ ಮಂತ್ಸ್ ಬ್ಯಾಕ್, ನಾಲ್ಕೈದು ತಿಂಗಳ ಹಿಂದೆನೇ ಮಾಡಿದ್ದೀನಿ ನಾನು ತೊಕ್ಕು, ಇನ್ಸ್ಟೆಂಟಾಗಿ ಮಾಡಿಟ್ಟಿದ್ದೀನಿ. ಅದು ಇನ್ನೂ ತುಂಬ ಈಸಿಯಾಗಿ, ಅಂದರೆ ಹಾಗೆ ತುರಿದ್ಬಿಟ್ಟು ಅದಕ್ಕೆ ಖಾರ ಉಪ್ಪು ಈ ಥರ ಒಗ್ಗರಣೆ ಮಾಡಿ ಹಾಕೋದಷ್ಟೇ. ಇದು ಸ್ವಲ್ಪ ಮಸಾಲೆಗಳನ್ನ ಡ್ರೈ ರೋಸ್ಟ್ ಮಾಡಿ ಹಾಕ್ಕೊಳ್ಳೋದು. ಇದು ಈಗ ನೋಡಿ, ಈ ರೀತಿ ಆಯಿಲ್ ಒಂದು ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಆಗಿದೆ, ಸ್ವಲ್ಪ ಚೆನ್ನಾಗಿ ಬೆಂದಿದೆ ಆಯಿಲಲ್ಲಿ. ಈಗ ನಾವು ಮಾಡಿಟ್ಕೊಂಡಿರೋ ಮಸಾಲೆನ ಸೇರಿಸ್ಕೊಳ್ಳೋಣ. ನೈಸಾಗಿ ಪೇ ಪೌಡರ್ ಮಾಡ್ಕೊಳ್ಳಿ, ಡ್ರೈ ಪೌಡರು, ನೀರೇನು ಹಾಕ್ಕೋಬೇಡಿ, ಆಯಿಲೆಲ್ಲ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ ಅದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಆಗಿದೆ. ನೋಡಿ ಈ ರೀತಿ ಆಗಬೇಕು, ಆಯಿಲೆಲ್ಲ ಸಪ್ರೇಟ್ ಆಗಬೇಕು ಮಸಾಲೆ ಹಾಕಿದ್ಮೇಲೆ. ಸೊ ಆ ಟೈಮಲ್ಲಿ ನಾವು ಆಫ್ ಮಾಡ್ಕೊಳ್ಳೋಣ. ಈಗ ಬೌಲ್ಗೆ ಸರ್ವ್ ಮಾಡ್ತೀನಿ. ನೋಡಿ, ನಾನು ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿ ರೆಡಿಯಾಗಿದೆ mango thokku. ಮನೆಯಲ್ಲಿ ಈ ರೀತಿ ಮಾವಿನಕಾಯಿಂದ ನೀವು ತೊಕ್ಕು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರಿಪ್ಪಿಗೆ ಹೋಗುವಾಗಂತೂ ಮಾಡ್ಕೊಂಡು ಖಂಡಿತ ತೊಗೊಂಡೋಗಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿಯಾಗಿ ನಾವು ಮನೆಯಿಂದ ತೊಗೊಂಡೋಗಿ ಆರಾಮಾಗಿ ತಿನ್ಬೋದು. ಮನೆಯಲ್ಲಿ ಆಚೆಯಿಂದ ಹೋಗಿ ಆಚೆಯಲ್ಲಿ ಏನು ಸಿಗುತ್ತೋ ಏನು ಸಿಗಲ್ವೋ ಗೊತ್ತಿರಲ್ಲ, ಚೆನ್ನಾಗಿರಲ್ಲ ಕೆಲವು ಕಡೆ ಫುಡ್ಡು. ಸೊ ಈ ರೀತಿ ಮಾಡ್ಕೊಂಡು ತೊಗೊಂಡೋಗಿ ಆರಾಮಾಗಿ ಈಸಿಯಾಗಿ ಬ್ರೇಕ್ಫಾಸ್ಟ್ ಆಗಲಿ, ಮಧ್ಯಾಹ್ನ ಲಂಚ್ಗಾಗಲಿ, ಯಾವಾಗಾದರೂ ಆಗಲಿ, ರೊಟ್ಟಿ ಚಪಾತಿಗೆ, ಈ ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿ ಕಾಂಬಿನೇಷನ್ ಆಗಿರುತ್ತೆ. ಹಾಗೆ ಇದರಲ್ಲಿ ರೈಸ್ ಕೂಡ ನಾನು ಮಿಕ್ಸ್ ಮಾಡಿದ್ದೀನಿ, ತೋರಿಸ್ತೇನೆ ಹಾಗೆ ನಿಮಗೂ ಕೂಡ. ನೋಡಿ, ರೈಸ್ ಕೂಡ ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ಈ ರೀತಿ ನಾವು ಬಾಕ್ಸ್ಗಳಿಗೆ ಕೂಡ ಮಕ್ಕಳಿಗೆ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆ ಈ ಥರ ಮಿಕ್ಸ್ ಮಾಡಿ ನಾವು ಕಳಿಸ್ಬೋದು. ಸೈಡ್ಗೆ ಏನಾದರೂ ಸ್ನ್ಯಾಕ್ಸ್ ಹಾಕಿ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ ಮನೆಯಲ್ಲಿ. Thank you for watching. ಮತ್ತೆ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಎಂಡ್ವರೆಗೂ ನೋಡಿ ಕಂಪ್ಲೀಟಾಗಿ, ಸ್ಕಿಪ್ ಮಾಡದೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.